ಶ್ರೀ ಗುರುಭ್ಯೋ ನಮಃ. ಶ್ರೀಮನ್ಮಹಾಗಣಾಧಿಪತಯೇ ನಮಃ. ಮನುಷ್ಯನ ಜೀವನ ಅಂದ್ರ ಇದು ಎಂದಿಗೂ ಸಹಿತ ನಂಬದೇ ಇರತಕ್ಕಂಥ ಒಂದು ಹಾಳು ಕೊಂಪೆ ಇದ್ದಂಗ ಅಂತ ಹೇಳಿ ಕನಕದಾಸರು ಬಹಳ ಸುಂದರವಾಗಿ ಮನುಷ್ಯನ ಜೀವನದ ಸಾರ್ಥಕತೆ, ಮನುಷ್ಯನ ಜೀವನದ ಮೂಲ ಉದ್ದೇಶ ಏನು ಅಂತಕ್ಕಂಥದ್ದನ್ನು ತಮ್ಮ ಪದ್ಯದೊಳಗೆ ಬಹಳ ಸುಂದರವಾಗಿ ಬರೀತಾರೆ. ಎಂದಿದ್ದರೀ ಕೊಂಪೆ ಎನಗೆ ನಂಬಿಕೆ ಇಲ್ಲ, ಮುಂದರಿದು ಹರಿಪಾದ ಹೊಂದುವುದೇ ಲೇಸು. ಈ ಕೊಂಪೆ, ಈ ಸಂಸಾರ, ಈ ಜಗತ್ತು ಅನ್ನೋದೇನಪ್ಪಾ ಅಂದ್ರೆ ಒಂದು ಹಾಳು ಕೊಂಪೆ ಇದ್ದಂಗ. ಯಾವಾಗ ನೋಡಿದ್ರು ಸಹಿತ ಒಂದಲ್ಲ ಒಂದು ದಿನ ಇದು ಏನಾಗ್ತದೆ ಅಂದ್ರೆ ನಾಶವಾಗಿ ಹೋಗ್ತತಿ, ಹಾಳಾಗಿ ಹೋಗ್ತತಿ. ಅದಕ್ಕೆ ಎಂದಾದ್ರೂ ಒಂದು ದಿನ ಈ ನಾಶವಾಗ್ತಕ್ಕಂಥ ಈ ಹಾಳು ಕೊಂಪೆಯನ್ನ ನಂಬಲಿಕ್ಕೆ ನನಗ ಆಗಾಕ ಹತ್ತಿಲ್ಲ. ಆದ್ದರಿಂದ ನಾನು ಏನು ಮಾಡಾಕತ್ತೇನಪ್ಪ ಅಂದ್ರೆ ಮುಂದುವರೆದು ಹರಿಪಾದ ಹೊಂದುವುದೇ ಲೇಸು. ನಿಜವಾದ ಶಾಶ್ವತವಾದ ಎಂದಿಗೂ ಸಹಿತ ಕೇಡು ಇಲ್ಲದೆ ಇರತಕ್ಕಂಥ, ನಾಶ ಆಗದೇ ಇರತಕ್ಕಂಥ ಒಂದು ಸ್ಥಾನವನ್ನ ಹೊಂದಬೇಕು ಅಂತಕ್ಕಂಥದ್ದನ್ನು ಪ್ರಯತ್ನ ಮಾಡಾಕತ್ತೀನಿ ಅಂತ ಹೇಳಿ ಕನಕದಾಸರು ಬರೀತಾರೆ. ಎಲವುಗಳು ತೊಲೆಜಂತಿ ನರಗಳ ಬಿಗಿದಂತೆ, ಬಲಿದ ಚರ್ಮವು ಮೇಲು ಹೊದಕೆಯಂತೆ, ಗಳಗಳನೆ ನುಡಿಯುವ ನಾಲಿಗೆಯೇ ಗಂಟೆಯಂತೆ, ಕೆಲಕಾಲ ಕಿ ಕೊಂಪೆ ಕಡೆಗಾಹುದಂತೆ. ನೋಡ್ರಿ, ಈ ಮನುಷ್ಯನ ದೇಹದೊಳಗಿರ್ತಕ್ಕಂಥ ಎಲ್ಲ ಇಂದ್ರಿಯಗಳು ಸಹಿತ ಒಂದೊಂದು ಕಾರ್ಯವನ್ನ ಮಾಡ್ತಾವ ಅಂತಕ್ಕಂಥದ್ದನ್ನ ಬಹಳ ಸುಂದರವಾಗಿ ವರ್ಣನೆಯನ್ನ ಮಾಡ್ತಾರ. ಎಲುಬುಗಳು ತೊಲೆಜಂತಿ ನರಗಳ ಬಿಗಿದಂತೆ, ಈ ಮನುಷ್ಯನ ದೇಹ ಅನ್ನೋದು ಸಹಿತ ನಾವು ಬಾಹ್ಯವಾಗಿ ಹಾಕಿಸ್ತಕ್ಕಂಥ ಒಂದು ಮನಿ ಇದ್ದಂಗಂತ. ಅದಕ್ಕೆ ಎಲುಬುಗಳು ಏನಪ್ಪಾ ಅಂದ್ರ ಆ ತೊಲೆ ಕಂಬಗಳಿದ್ದಂಗ, ಆ ನರಗಳನ್ನ ಜಂತಿಗಳು ನರಗಳನ್ನ ಬಿಗದಂಗ, ಹಿಂಗ ಬಲಿತಂತ ಚರ್ಮ ಏನಪ್ಪಾ ಅಂದ್ರ ಮ್ಯಾಲ್ ಮುದ್ದಿ ಹಾಕದಂಗ, ಆ ಮಾಳಿಗೆಗೆ ಮೇಲು ಮುದ್ದಿ ಹಾಕ್ತೇವಲ್ಲ ಹಂಗ ಆ ಚರ್ಮ ಮ್ಯಾಲ್ ಮುದ್ದಿದ್ದಂಗ, ಗಳಗಳನೆ ನುಡಿಯುವ ನಾಲಗೆ ಗಂಟೆ ಇದ್ದಂಗೆ. ಗುಡಿಯೊಳಗೆ ಗಂಟಿ ಕಟ್ಟಿರ್ತಾರಲ್ಲ, ನಾವು ಹೆಂಗ ಹೊಡೆದ್ರೆ ಅದು ಸಪ್ಪಳ ಮಾಡ್ತದಲ್ಲ ಹಂಗ ಆ ಗಳಗಳನೆ ನುಡಿತಕ್ಕಂಥ ನಾಲಿಗೆ ಏನಪ್ಪಾ ಅಂದ್ರೆ ಗಂಟೆ ಇದ್ದಂಗ. ಈ ಗಂಟೆ ಎಲ್ಲಿ ತನಕ ಹೊಡ್ಕೊಂತತಿ ಅಂತಾರಂತಂದ್ರ ಅದರ ಟೈಮ್ ಇರ್ತತಿ, ಆ ಟೈಮಿನ ತನಕ ಮಾತ್ರ ಆ ಗಂಟೆ ಹೊಡಿತತಿ. ಆದ ನಂತರ ಅದೆಲ್ಲ ನಿಂತು ಹೋಗ್ತತಿ, ಹಾಳಾಗಿ ಹೋಗ್ತತಿ. ಖಂಡಿಗಳು ಒಂಬತ್ತು ಕಳಬಂಟರೈವರು, ಅಂಡಲೇವು ದೊತ್ತಿನಲ್ಲಿ ಷಡ್ವರ್ಗವು, ಮಂಡಲಕ್ಕೆ ಹೊಸಪರಿಯು ಮನ್ಮಥನ ಠಾಣ್ಯವಿದು, ಮಂಡೆ ಹೋಗುವುದನ್ನ ಅರಿಯದೀ ಕೊಂಪೆ. ಇಷ್ಟಾದ ಮೇಲೆ ಏನ್ ಮಾಡ್ತಾರಂತಂದ್ರ ಈ ಎಲ್ಲ ಒಂದು ಮನುಷ್ಯನ ಜೀವನದೊಳಗ ಆ ನವದ್ವಾರಗಳು, ಒಂಬತ್ತು ನವದ್ವಾರಗಳು, ಐವರು ಏನಪ್ಪಾ ಅಂದ್ರ ಪಂಚೇಂದ್ರಿಯಗಳು, ಆಮೇಲೆ ಅರಿಷಡ್ವರ್ಗಗಳು, ಇವು ಒಂಬತ್ತು ಐದು, ಆಮೇಲೆ ಇವೊಂದು ಆರು. ಈ ಕೈಯೊಳಗೆ ಸಿಕ್ಕು ಇವಕರ ಕೈಯೊಳಗೆ ಸಿಕ್ಕು ಏನಾಗಿ ಬಿಟ್ಟಾನ ಮನುಷ್ಯ ಅಂತಂದ್ರ ಇಷ್ಟ್ರ ಮ್ಯಾಲ ಮತ್ತ ಮನ್ಮಥನ ಏನಪ್ಪಾ ಅಂದ್ರ ಮನ್ಮಥನ ಒಂದು ಬಾಣ, ಆ ಕಾಮನ ವಾಸನೆ, ಆ ವಿಷಯ ವಾಸನೆ ತಲೆಯಾಗ ತುಂಬಿಕೊಂಡು ಕಾಸ್ಲ ಏನ್ ಮಾಡಾಕತ್ಯಾನ ಮನುಷ್ಯ ಅಂತಂದ್ರ ಸಾವಿಗೆ ಸಮೀಪ ಆಗಾಕತ್ಯಾನ ಅನ್ನೋದನ್ನ ಬಹಳ ಸುಂದರವಾಗಿ ಬರೀತಾರ. ಅದಕ್ಕೆ ಜ್ಞಾನಿಗಳೆಲ್ಲರೂ ಏನ್ ಮಾಡ್ತಾರಂದ್ರ ಕಣ್ಣನ್ನು ಮುಚ್ಚಿಕೊಂಡು ಧ್ಯಾನವನ್ನು ಮಾಡ್ತಕ್ಕಂಥ ಸಂದರ್ಭದೊಳಗ ಆ ಒಂಬತ್ತು ಇಂದ್ರಿಯಗಳಿಂದ ಹೊರಗೆ ಹೋಗ್ತಕ್ಕಂಥ ವಿಷಯಗಳನ್ನ ಬಂದ್ ಮಾಡಿ ಆ ವಿಷಯಗಳನ್ನ ಅಂತರ್ಮುಖ ಮಾಡಿಕೊಂಡು ಒಳಗಿನ ಆ ಬೆಳಕನ್ನ ನೋಡ್ಕೊಂತ ಕುಂತವರು ಜ್ಞಾನಿಗಳಾಗ್ತಾರ ಅಂತಕ್ಕಂಥದ್ದು. ಅಂಥವರಿಗೆ ಮಾತ್ರ ಆ ಪರಮಾತ್ಮನ ಸಮಾಧಿಯ ಸ್ಥಿತಿ ಪ್ರಾಪ್ತ ಆಗ್ತತಿ ಅಂತಕ್ಕಂಥದ್ದು. ಅದಕ್ಕೆ ಒಂಬತ್ತು ನವದ್ವಾರಗಳು, ಐದು ಪಂಚೇಂದ್ರಿಯಗಳು, ಆರು ಅರ್ಷಡ್ ವರ್ಗಗಳು, ಇಷ್ಟರ ಮ್ಯಾಲ ಮನ್ಮಥನ ಒಂದು ಮನಸ್ಸು ಚಂಚಲ ಮಾಡ್ತಕ್ಕಂಥ ವಿಷಯದ ವಾಸನೆ, ಇವೆಲ್ಲವೂ ಸಹಿತ ಮನುಷ್ಯನ ಜನ್ಮಕ್ಕೆ ಏನಾಗಿದಾವಂತಂದ್ರ ಹುಟ್ಟಿನಿಂದ ಸಾಯುವ ತನಕ ಎಲ್ಲಿ ಶತ್ರುಗಳು ಶತ್ರುಗಳು ಹೊರಗಿಲ್ಲ, ಇವೆಲ್ಲವೂ ಸಹಿತ ನಮ್ಮ ಒಳಗ ಅದಾವ ಅಂತಕ್ಕಂಥದ್ದನ್ನ ಬಹಳ ಸ್ಪಷ್ಟವಾಗಿ ಬರೀತಾರೆ. ಕೊಂಪೇಲಿ ಶೃಂಗಾರ ಕೊಂಡಾಡಲಳವಲ್ಲ ಕೆಂಪು ಬಣ್ಣಗಳಿಂದ ಚೆನ್ನಾಗಿತ್ತು, ಇಂಪಿನಲಿ ಕಾಗಿನೆಲೆ ಆದಿಕೇಶವನನ್ನ ಸೊಂಪಿನಲಿ ನೆನೆ ನೆನೆದು ಸುಖಿಯಾಗು ಮನುಜ. ಇಂತಹ ಕೊಂಪಿ, ಇಷ್ಟೆಲ್ಲ ಒಂದು ತಿಪ್ಪಿ ರೂಪದೊಳಗಿರ್ತಕ್ಕಂಥ ಈ ಹಾಳು ಕೊಂಪೆಗೆ ಏನ್ ಮಾಡ್ತೀವಿ ಅಂತಂದ್ರೆ, ಏನು ಹೊಳ್ಳ ಮುಳ್ಳಿ ಹೊಳ್ಳ ಮುಳ್ಳಿ ಭಾಳ ಚಂದ ಕಾಣ್ಬೇಕು, ಭಾಳ ಶೃಂಗಾರ ಮಾಡ್ಕೋಬೇಕು, ಎಲ್ಲರೊಳಗೆ ನಾನಾ ಚಂದ ಕಾಣ್ಬೇಕು, ಶ್ರೇಷ್ಠನಾಗಬೇಕು ಅಂತಕ್ಕಂಥ ಒಂದು ದುರಾಶೆಯನ್ನು ಇಟ್ಕೊಂಡು ಮಖಕ್ಕೆ ಬಣ್ಣ ಹಚ್ಚಿದ್ದ ಹಚ್ಚಿದ್ದು, ಆ ಪ್ರತಿನಿತ್ಯ ಅತ್ಯಂತ ದುಬಾರಿಯಲ್ಲಿ ಬೆಲೆ ಬಾಳ್ತಕ್ಕಂಥ ಸಾಬೂನುಗಳನ್ನ, ಮಾರ್ಜಕಗಳನ್ನ ಬಳಸಿಕೊಂಡು ದೇಹದ ಚರ್ಮವನ್ನು ತಿಕ್ಕಿದ್ದ ತಿಕ್ಕಿದ್ದು, ಇಷ್ಟೆಲ್ಲ ಮಾಡಿದರೂ ಸಹಿತ ಒಳಗ ಕೊಂಪಿನ ಐತಿ, ಒಳಗ ತಿಪ್ಪಿ ರಾಶಿಯನ್ನಿಟ್ಕೊಂಡು ಮ್ಯಾಗ ಏನ್ ಮಾಡಾಕತ್ತೀವಿ ಅಂತಂದ್ರ ನಾವು ವಿಪರೀತವಾದಂತಹ ಬಾಹ್ಯ ಸೌಂದರ್ಯದ ಒಂದು ಮೋಹಕ್ಕೆ ಒಳಗಾಗಿದ್ದೇವೆ. ಆ ಬಾಹ್ಯ ಸೌಂದರ್ಯದ ಮೋಹಕ್ಕೆ ಒಳಗಾಗಿ ನಾವೇನ್ ಮಾಡಾಕತ್ತೀವಿ ಅಂದ್ರ ಎಷ್ಟು ಬಣ್ಣ ಕಾಣ್ತಾವಲ್ಲ ಇಷ್ಟು ಬಣ್ಣವನ್ನ ಬಡ್ಕೊಂಡು ಮತ್ತೊಬ್ಬರಿಗೆ ಸುಂದರಾಗಿ ಕಾಣಾಕತ್ತೀವಿ. ಪರಮಾತ್ಮ ನೋಡಿ ನಗತಾನ, ನೀನು ಮತ್ತೊಬ್ಬರಿಗೆ ಸುಂದರಾಗಿ ಕಾಣಬೇಡಪ್ಪ, ನಿನ್ನ ಅಂತರಂಗಕ್ಕ ನಿನ್ನೊಳಗಿರ್ತಕ್ಕಂಥ ಆ ಪರಮಾತ್ಮನ ಅದಮ್ಯ ಚೈತನ್ಯ ರೂಪಕ್ಕ ನೀನು ಸುಂದರನಾಗಿ ಕಾಣು, ಆತ್ಮನ ಎದುರಿಗೆ ನೀನು ಸುಂದರನಾಗಿ ಕಾಣು. ಅದಕ್ಕ ಸತ್ಯಂ ಶಿವಂ ಸುಂದರಂ, ಸತ್ಯದ ಸ್ವರೂಪದೊಳಗಿರ್ತಕ್ಕಂಥ ಆ ಪರಮಾತ್ಮನ ಎದುರಿಗೆ ನೀನು ಸುಂದರ ಆದಿ ಅಂತಂದ್ರ ನೀನೇ ಶಿವನಾಗ್ತಿ ಅಂತಕ್ಕಂಥ ಒಂದು ತ್ರಿಕಾಲ ಸತ್ಯವಾದ ಮಾತನ್ನ ಶರಣರು ನಮಗೆ ಹೇಳಿ ಹೋಗಿದ್ದಾರೆ. ಹೀಗೆ ಕೆಂಪು ಬಣ್ಣಗಳಿಂದ ಚೆನ್ನಾಯಿತು, ಇಂಪಿನಲಿ ಕಾಗಿನೆಲೆ ಆದಿಕೇಶವನನ್ನ ಸೊಂಪಿನಲಿ ನೆನೆ ನೆನೆದು ಸುಖಿಯಾಗು ಮನಿಜ. ಅದಕ್ಕೆ ಇಂತಹ ಎಲ್ಲ ಬಾಹ್ಯ ಆಡಂಬರವನ್ನ ಬಿಟ್ಟು ಸದಾವಕಾಲ ಮೋಕ್ಷವನ್ನ ಕೊಡ್ತಕ್ಕಂಥ ಕಾಗಿನೆಲೆ ಆದಿಕೇಶವನನ್ನ, ಆ ಜಗದೊಡೆಯನಾಗಿರ್ತಕ್ಕಂಥ ಪರಮಾತ್ಮನನ್ನ, ಭಗವಂತನನ್ನ ನಾಮಸ್ಮರಣೆ ಮಾಡಿದಿ ಅಂತಂದ್ರ ನಿನಗೆ ಸುಖ ಸಿಗುತ್ತದಪ್ಪ ಅಂತ ಹೇಳಿ ಸಾ ಕನಕದಾಸರು ಬಹಳ ಸುಂದರವಾಗಿ ಬರೀತಾರೆ. ಇಡೀ ಒಂದು ಮಾನವನ ದೇಹದ ಜೀವನದ ಒಂದು ಎಲ್ಲ ಸಾರವನ್ನ ಕೇವಲ ಒಂದು ತಮ್ಮ ಪದ್ಯದೊಳಗ ಬರೆದಿಟ್ಟಿದ್ದಾರೆ ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ನುಡಿಗಳನ್ನ ಗುರುವಿನ ಪಾದಕ್ಕ ಸಮರ್ಪಣೆ ಮಾಡ್ತಾ ಇದ್ದೇನೆ.